So hi friends, welcome back to my channel. So ಇವತ್ತು ನಮ್ಮ ಮನೆಯಲ್ಲಿ ಸೇಮಿಗೆ ಮಾಡ್ತಾ ಇದ್ದೇವೆ. ಸೊ ನಾನು ಅದನ್ನ ತೋರಿಸ್ತೇನೆ ನಿಮಗೆ ನನ್ನ ಬ್ಲಾಗ್ನಲ್ಲಿ. ಸೊ ಇಲ್ಲಿ ನೋಡ್ಬೋದು ನಿಮಗೆ ಡಿಮೂನ ನೋಡಿ, ಇದು ಮನೆ ಇಟ್ಟಿದ್ದೇವೆ. ಓಹೋ, ಪರತಾಂಡ ಕಲೆಪುರ. ನಾವು ಇದನ್ನು ಸೊ ಅದರಲ್ಲಿ ಹಾಕಲಿಕ್ಕೆ ಇದು ಮಾಡಿ ನಾವು ಮಾಡ್ತೇವೆ. Sashu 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 Unasha Unasha पळय तू तू पळोवना ना हे गाडी
गाडी खाली करता, ड्रायव्हिंग करता,
गाडी शिकवता.
सायकल पण येता, सायकल तुकडं. हा हे बोबोयले. हम्म.
हम्म. आयले.
आता लेफ्ट कर. जायत रे. कर कर साशु, हा कर. Left left left, turn left. Very good. Fast fast. This name. Right really left.
Sashu post this I video को. ओहो
Sashu बरे करता बाबा.
इल्लेशे वयर वचली
हिंदी ಒಳ್ಳೆಗೆ.
ऑफ
जा जा कर फास्ट कर. ते स्टक जाला रे बाबा, ते स्टक जाला.
हम्म.
हा ये ये कर फास्ट फास्ट. ते मैं बोबो ये ना मागीर
गट्टी जाता गट्टी जाता.
बोबो ते स्टक जाता.
F five ಕರ್ತಾ ಬೇಡ, ಎಫ್ ಫೈವ್.
Left, left, left.
ಇವತ್ತು ನಾನು ಹಾಕಿರುವ ಡ್ರೆಸ್ ಇದೆಯಲ್ಲ, ಅದರದ್ದು ಅದು ನಾನು ಮೀಶೋದಿಂದ ಬೈ ಮಾಡಿದ್ದು. ಸೊ ಅದನ್ನ ನಿಮಗೆ ನಾನು ತೋರಿಸ್ತೇನೆ, ಫುಲ್ ನಂದು ಔಟ್ಫಿಟ್ನ.
ಎಲ್ಲ ಮಾಡ್ತಾರೆ. ಮಂಗಳೂರು ಮಾತ್ರ ಅಲ್ಲ, ಬೇರೆ ಕಡೆ ಸಹ ಮಾಡ್ತಾರೆ. ಬೆಲ್ಲ ಪ್ರತಿಯೊಂದು. ಹಾಲು ನೋಡಿದ್ದೀರಾ ನೀವು? ಹಾಲಿನ ಹಾಲಿಗೆ ಎಂತ ಕೆಮಿಕಲ್ ಹಾಕಿ.
ಸೊ ಫ್ರೆಂಡ್ಸ್, ನಾನು ಇದನ್ನು ಬೈ ಮಾಡಿದ್ದು. ಇದಕ್ಕೆ ನೈರಾ ಕಟ್ ಅಂತ ಹೇಳ್ತಾರೆ. ಸೊ ಅದರಲ್ಲಿ ನಾನು ಪರ್ಪಲ್ ಕಲರ್ದು ನಾನು ಚೂಸ್ ಮಾಡಿದ್ದು. ಇದರಲ್ಲಿ ನೋಡಿ ನಿಮಗೆ ತ್ರೀ ಆಪ್ಷನ್ಸ್ ಇದೆ, ತ್ರೀ ಕಲರ್ಸಲ್ಲಿ ಆಪ್ಷನ್ಸ್ ಇದೆ. ನಾನು ಪರ್ಪಲ್ ಕಲರ್ನ ಚೂಸ್ ಮಾಡಿದ್ದು. ಹಾಗೆಯೇ ಮೀಡಿಯಮ್ ಸೈಜ್ ನಂದು. ಇವಾಗ ಫೋರ್ ತರ್ಟಿ ತ್ರೀ ರುಪೀಸ್ ಉಂಟು ಇದರಲ್ಲಿ. ನಾನು ಬೈ ಮಾಡಿದಾಗ ತ್ರೀ ನೈಂಟಿ ಸಮಥಿಂಗ್ ಇತ್ತು. ಹಾಗೆಯೇ ಯಾವ ಕಲರ್ ಬೇಕು ನಿಮಗೆ ಇಷ್ಟ ಆದದ್ದು ಚೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಕಂಫರ್ಟೇಬಲ್ ಇದೆ ಇದು, ಒಂಥರ ಸಾಫ್ಟ್ ಮೆಟೀರಿಯಲಲ್ಲಿ ಬರುತ್ತೆ. ಹಾಗೆಯೇ ಪ್ಯಾಂಟ್ಸೇ ಸಿಗುತ್ತೆ ಇದರಲ್ಲಿ, ನೀವು ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಸೊ ಅಷ್ಟೇ, ಇವತ್ತಿನ vlog ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ನಂದು ಚಾನೆಲ್, ನಂದು vlog ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋಕ್ಕೆ ಮರಿಬೇಡಿ. ಟಾಟಾ, ಬಾಯ್ ಬಾಯ್. ಸಿಗೋಣ ಇನ್ನೊಂದು ಹೊಸ ವ್ಲಾಗ್ನ ಜೊತೆಗೆ.